ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸ್ವಲ್ಪ ಚೆನ್ನಾಗಿಲ್ಲ, ಬಟ್ ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಹ್ಮ್ ಮತ್ತೆ ಚಾನಲ್ ಹೆಸರು ಚೇಂಜ್ ಮಾಡಿದ್ದೀನಿ, ಮಾನಸಾಸ್ ಹೆಲ್ತಿ ಲೈಫ್ ಸ್ಟೈಲ್ ಅಂತ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಏನಕ್ಕೆ ಏನಕ್ಕೆ ಚಾನಲ್ ನೇಮ್ ಚೇಂಜ್ ಮಾಡಿದೆ ಅಂತ ಆ ಕೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಹ್ಮ್ ನನಗೆ ಈಗ ಚಿಕ್ಕದಾಗಿ ಒಂದು ಸರ್ಜರಿ ಆಯ್ತು, ಒಂದು ಆಪರೇಷನ್ ಆಯ್ತು ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಹ್ಮ್ ಅದೇನು ಅಂತ ನನ್ಗೂ ಸರಿಯಾಗಿ ಗೊತ್ತಿಲ್ಲ. ಬಟ್ ಹಾಸ್ಪಿಟ್ಲ್ಗೆ ಹೋದೆ, ಹಾಗೆ ಸುಮ್ನೆ ಹೋಗಿ ಸ್ಕ್ಯಾನಿಂಗ್ ಮಾಡ್ಸಿದ್ರೆ ನೋಡಿದ್ರೆ ಒಂದು ಚಿಕ್ಕದಾಗಿ ಏನೋ ಇದಿದೆ, ಹ್ಮ್ ಗೆಡ್ಡೆ ತರ ಇದೆ ಆ ಹೊಟ್ಟೆಲಿ, ಗರ್ಭಕೋಶದಲ್ಲಿ ಅಂತ ಹೇಳಿದ್ರು. ಅದಾದ್ಮೇಲೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ನೋಡಿದ್ರೆ ಹಂಗ ಹೇಳಿದ್ರು. ಅದಾದ್ಮೇಲೆ ಅದನ್ ಮುಂದೆ ಬಿಡ್ಬಾರ್ದು ಅಂತ ಹೇಳಿದ್ರು. ಅದನ್ನ ಸ್ವಲ್ಪ ಆಪರೇಷನ್ ಮಾಡಿಸ್ಕೊಂಡ್ ಬಂದ್ವಿ. ಅದ್ರ ಬಗ್ಗೆ ನನ್ಗೆ ಅಷ್ಟೊಂದು ನನ್ ಕೇಳಲೂ ಇಲ್ಲ, ನಂಗೆ ಇಂಟ್ರೆಸ್ಟ್ ಇರ್ಲಿಲ್ಲ. ಅದಕ್ಕೆ ನಾನು ಅದ್ರ ಬಗ್ಗೆ ಅಷ್ಟ್ ಮಾತಾಡಕ್ ಹೋಗಲ್ಲ. ಬಟ್ ಹ್ಮ್ ಏನಕ್ಕಾಗಿದ್ದು ಅಂತ ಕೇಳಿದ್ರೆ ಅದು ಫುಡ್ಡಿಂದಾನೇ ಅಂತ ಹೇಳಿದ್ರು. ಅದು ಅನ್ಹೆಲ್ದಿ ಫುಡ್ಸು, ರೈಸ್ ಜಾಸ್ತಿ ತಿಂತಾ ಇದೀವಿ ಅದಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಅವರು ನಾನ್ ಕೇಳ್ದೆ ಹೇಗಿರ್ಬೇಕು ಫುಡ್ ಸ್ಟೈಲು ಅಂತ ಕೇಳಿದಾಗ ಅವರು ಫುಲ್ ಚೇಂಜ್ ಮಾಡ್ಕೋಬೇಕು, ಮತ್ತೆ ಆ ವೆಜಿಟೇಬಲ್ಸು ಮತ್ತೆ ಸೊಪ್ಪು ತರಕಾರಿ, ಎಗ್ ತಿನ್ಬೇಕು, ಚಿಕನ್ ಜಾಸ್ತಿ ತಿನ್ಬಾರ್ದು, ರೈಸ್ ತಿನ್ಬಾರ್ದು, ಹ್ಮ್ ಫುಲ್ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಈಗಿಂದ ಫುಲ್ ನನ್ನ ಫುಡ್ ಸ್ಟೈಲೇ ಚೇಂಜ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮೊದ್ಲುನು ನಾನು ಹೆಂಗ್ ಬೇಕೋ ಹಂಗಷ್ಟು ತಿಂತಾ ಇರ್ಲಿಲ್ಲ. ನಾನು ಒಂದ್ ದಿನಕ್ಕೆ ಒಂದೇ ಟೈಮು ಮಾತ್ರನೇ ರೈಸ್ ತಿಂತಾ ಇದ್ದಿದ್ದು, ಜಾಸ್ತಿ ತಿಂತಾ ಇರ್ಲಿಲ್ಲ. ನೈಟ್ ಮುದ್ದೆ ತಿಂತಿದ್ದೆ, ಮತ್ತೆ ಮಾರ್ನಿಂಗು ಚಪಾತಿ, ದೋಸೆ ಆ ತರ. ಆಯಿಲಿ ಫುಡ್ ಅಷ್ಟೊಂದು ತಿಂತಾನೂ ಇರ್ಲಿಲ್ಲ. ಅದ್ ಹೆಂಗೆ ಏನಾಯ್ತು ಅಂತ ನನ್ಗೂ ಅಷ್ಟು ಗೊತ್ತಿಲ್ಲ. ಮತ್ತೆ ಡಾಕ್ಟರ್ ಹೇಳೋದು ಒಂದೇ ಮಾತು ಹೇಳಿದ್ದು ಅವರು, ಫುಡ್ ಸ್ಟೈಲು ಫುಲ್ ಚೇಂಜ್ ಮಾಡ್ಕೋ, ಡಯಟ್ ಫುಡ್ ತರ ಮಾಡ್ಕೊಂಡು ಆ ತರ ರೂಢಿ ಮಾಡ್ಕೊಂಡ್ರೆ ಹ್ಮ್ ಚೆನ್ನಾಗಿರುತ್ತೆ. ಇನ್ನ ನೆಕ್ಸ್ಟ್ ಫ್ಯೂಚರಲ್ಲೂ ಇನ್ನ ಬರ್ಬೋದು ಹೊಟ್ಟೆಲಿ, ಹೇಳಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೇನೆ ಈಗಿಂದ ನನ್ನ ಚಾನೆಲ್ ಹೆಸರುನು ಮಾನಸಾಸ್ ಹೆಲ್ತಿ ಲೈಫ್ ಸ್ಟೈಲ್ ಅಂತ ಚೇಂಜ್ ಮಾಡ್ಕೊಂಡಿದೀನಿ. ಮತ್ತೆ ನನ್ನ ಫುಡ್ ಸ್ಟೈಲು ಕೂಡ ಈಗಿಂದ ನನ್ನ ಲೈಫ್ ಸ್ಟೈಲು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂತ ಇದ್ದೀನಿ. ಆಲ್ರೆಡಿ ಒಂದು ಟೂ ಡೇಸ್ ಇಂದ ಚೇಂಜ್ ಮಾಡ್ಕೊಂಡಿದ್ದೀನಿ. ಮತ್ತೆ ನಿನ್ನೆ ತಾನೇ ಸ್ಟಿಚ್ಚು ತೆಗೆಸ್ಕೊಂಡ್ ಬಂದೆ. ಈಗ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದೀನಿ. ಮತ್ತೆ ಮನೆ ಕೆಲ್ಸ ಎಲ್ಲ ಬಾಬುನೇ ಮಾಡ್ಕೋತಿದ್ದಾರೆ, ಬಿಟ್ಟುಗೂ ಬಾಬುನೇ ನೋಡ್ಕೋತಿದ್ದಾರೆ, ಎಲ್ಲ ಅವರೇ ಮಾಡ್ಕೊಂಡಿದ್ದಾರೆ. ಇನ್ನ ನೆಕ್ಸ್ಟು ಬಿಟ್ಟು ಸ್ಕೂಲಿಗೆ ಕರ್ಕೊಂಡು ಹೋಗೋದು ಬಿಡೋದು ಎಲ್ಲ ನನ್ ಕೈಲಾಗಲ್ಲ ಅಂತ ಹೇಳಿ ವ್ಯಾನಿಗೆ ಹಾಕ್ತಾ ಇದೀವಿ ಈಗ. ಹ್ಮ್ ನನ್ ಲೈಫ್ ಅಪ್ಡೇಟ್ ಹಿಂಗಿದೆ, ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಅದಕ್ಕೆ ಈಗಿಂದ ಫುಲ್ ನನ್ನ ಚಾನಲಲ್ಲಿ ನೀವು ಈಗಿಂದ ಫುಲ್ ಹೆಲ್ದಿ ಫುಡ್ಸ್ ರೆಸಿಪೀಸ್ ಎಲ್ಲ ನೋಡ್ಬೋದು, ಮತ್ತೆ ಹೇಗಿರ್ತೀನಿ ಅದೆಲ್ಲ ನೋಡ್ಬೋದು. ಈಗ ಸದ್ಯಕ್ಕೆ ವಾಕಿಂಗು, ವ್ಯಾಯಾಮ ಮತ್ತೆ ಯೋಗ ಅದೆಲ್ಲ ಏನು ಮಾಡ್ತಿಲ್ಲ. ಯಾಕಂದ್ರೆ ಈಗ ನಿನ್ನೆ ಮೊನ್ನೆ ತಾನೇ ಸ್ಟಿಚ್ ಓಪನ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ಅದಕ್ಕೆ ಒಂದು ಒನ್ ಮಂತ್ ಟೂ ಮಂತ್ ಆಗ್ಲಿ, ಅದಾದ್ಮೇಲೆ ಅದೆಲ್ಲ ರೂಢಿ ಮಾಡ್ಕೋತೀನಿ. ಈಗ ಸದ್ಯಕ್ಕೆ ಫುಡ್ ಸ್ಟೈಲ್ ಅಂತೂ ಹ್ಮ್ ತುಂಬಾ ಚೇಂಜ್ ಮಾಡ್ಕೋತಿದ್ದೀನಿ. ಮತ್ತೆ ಹ್ಮ್ ನಾನ್ ಸ್ಟಿಕ್ ಪಾತ್ರೆಲೂ ತಿನ್ಬೇಡಿ, ಅದ್ರಿಂದನೂ ಅರ್ಧ ಹಿಂಗೆಲ್ಲ ಆಗುತ್ತೆ ಅಂತ ಅನ್ಸುತ್ತೆ ನನಗೆ ಪರ್ಸ್ನಲಿ. ನಾನು ಅಷ್ಟೊಂದು ಯೂಸ್ ಮಾಡ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ದೋಸೆ ತವಾ ಮತ್ತೆ ಒಂದೊಂದ್ ಪ್ಯಾನಲ್ಲಿ ಮಾಡ್ತಿದ್ದೆ. ಈಗ ಏನ್ ಮಾಡಿದೀನಿ, ಬೇಡ ಅಂತ ಹೇಳಿ ಆ ಐರನ್ ತವಾ, ಕಡಾಯಿ ಅದೆಲ್ಲ ಆರ್ಡರ್ ಮಾಡಿದೀನಿ. ನಮ್ಮ ಆರೋಗ್ಯಕ್ಕಿಂತ ದುಡ್ಡು ಮುಖ್ಯನಾ ಅಂತ ಅಂತ ಹೇಳಿ ಅದನ್ನ ಆರ್ಡರ್ ಮಾಡಿದೀನಿ. ಮತ್ತೆ ವೆಜಿಟೇಬಲ್ ಸ್ಟೀಮರ್ ಆರ್ಡರ್ ಮಾಡಿದೀನಿ, ಅದೆಲ್ಲ ಬರ್ಬೇಕು, ಇನ್ನ ಬಂದಿಲ್ಲ. ನಾಳೆ ನಾಳಿದ್ದೇನಾದ್ರೂ ಬರುತ್ತೆ. ಫುಲ್ಲು ಹೆಲ್ತಿ ಲೈಫ್ ಸ್ಟೈಲ್ ಕಡೆ ಹೋಗೋಣ. ಮತ್ತೆ ಆಯಿಲ್ ಚೇಂಜ್ ಮಾಡ್ತಿದ್ದೀನಿ. ರೆಡ್ ರೈಸು, ವೈಟ್ ರೈಸಿಂದ ರೆಡ್ ರೈಸು, ಮತ್ತೆ ಫುಲ್ ಗಾಣದ ಎಣ್ಣೆ ಅಂತ ಹೇಳ್ತಾರಲ್ವಾ, ಅದನ್ನ ಯೂಸ್ ಮಾಡೋಣ ಇವಾಗಿಂದ. ಗಾಣದ ಎಣ್ಣೆ, ಐರನ್ ಪಾತ್ರೆಗಳು, ಮತ್ತೆ ವೆಜಿಟೇಬಲ್ ಸ್ಟೀಮರು, ಮತ್ತೆ ಇನ್ನೇನು ಚೇಂಜ್ ಮಾಡ್ಕೊಳ್ಳೋದು, ಇನ್ ಇಷ್ಟೆಲ್ಲ ಸ್ವಲ್ಪ ಲೈಫ್ ಸ್ಟೈಲು ಚೇಂಜ್ ಮಾಡ್ಕೋತಿದ್ದೀನಿ. ನೋಡೋಣ, ಈ ತರ ಸ್ಟೈಲ್ ಚೇಂಜ್ ಮಾಡ್ಕೊಂಡಾದ್ಮೇಲೆ ನನ್ನ ಹೆಲ್ತ್ ಎಲ್ಲ ಹೇಗಿರುತ್ತೆ ಅಂತ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನೀವು ಕೂಡ ಅನ್ಹೆಲ್ದಿ ಫುಡ್ಸು ಮತ್ತೆ ಜಾಸ್ತಿ ರೈಸ್ ತಿಂತಿದ್ರೆ ಎಲ್ಲ ಅವಾಯ್ಡ್ ಮಾಡ್ಕೊಂಡು ಹ್ಮ್ ಸ್ವಲ್ಪ ಹೆಲ್ತಿ ಲೈಫ್ ಸ್ಟೈಲ್ ಕಡೆಗೆ ಹ್ಮ್ ಹೋಗಿ. ಯಾಕಂತ ಹೇಳಿದ್ರೆ ಈ ಹಾಸ್ಪಿಟಲ್ಗೆ ಹಾಕೋ ದುಡ್ಡೆಲ್ಲ ಸ್ವಲ್ಪ ತರಕಾರಿ ಮತ್ತೆ ಹಣ್ಣು, ಡ್ರೈ ಫ್ರೂಟ್ಸು ಅದಕ್ ಹಾಕಿ ತಿನ್ನೋಣ. ಸುಮ್ನೆ ಏನಕ್ ಹೋಗಿ ನಮ್ಮ ಆರೋಗ್ಯನೂ ಹಾಳು, ಹಾಸ್ಪಿಟ್ಲಿಗೂ ದುಡ್ಡು ಖರ್ಚು ಅಲ್ವಾ. ನಾನು ಈಗಿಂದ ನನ್ ಈ ತರ ಮೈಂಡ್ ಸೆಟ್ ಬಂದ್ಬಿಟ್ಟಿದೆ ನಂಗೆ. ಅದೊಂದ್ ತ್ರೀ ಫೋರ್ ಡೇಸ್ ಎಲ್ಲ ಹಾಸ್ಪಿಟ್ಲಲ್ಲಿ ಇದ್ದಿ ಅದೊಂಥರ ನನಗೆ ಹಿಂಸೆ ಆಗೋಯ್ತು. ಅದಕ್ಕೆ ನಾನು ಈಗಿಂದ ನನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊತಿದ್ದೀನಿ. ನೀವೆಲ್ಲ ಏನಂತ ಹೇಳ್ತೀರಾ ಕಮೆಂಟ್ ಮಾಡಿ ಆಯ್ತಾ.
ಮತ್ತೆ ತುಂಬಾ ದಿನ ಆಯ್ತು ವ್ಲಾಗ್ ಮಾಡಿ. ಹ್ಮ್ ಹಾಸ್ಪಿಟಲ್ ವ್ಲಾಗ್ ಸ್ವಲ್ಪ ಇದೆ, ನಾನು ಜಾಸ್ತಿ ಮಾಡಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿದ್ದೊಂದ್ ಸ್ವಲ್ಪ ಹ್ಮ್ ಇಷ್ಟ್ ಚಿಕ್ಕದು ಕ್ಲಿಪ್ಸ್ ಇದೆ, ಅದ್ ಹಾಕ್ತೀನಿ, ಬೇಕಿದ್ರೆ ನೀವು ನೋಡಿ. ಮತ್ತೆ ಈ ವಿಡಿಯೋ ಇವತ್ತು ಅಪ್ಡೇಟ್ ಮಾಡಕ್ಕೆ ಅಂತಾನೆ ಮಾಡ್ತಾ ಇದ್ದೀನಿ. ಹ್ಮ್ ಇನ್ನ ನಾಳೆ ನಾಳಿದ್ರಿಂದ ಆ ವಿಡಿಯೋಸ್ ಹಾಕ್ತೀನಿ. ಮತ್ತೆ ಇನ್ನೇನ್ ಹೇಳಿ ಅಷ್ಟೇ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಹೊಸ ಲೈಫ್ ಸ್ಟೈಲ್ ಜೊತೆಗೆ ಸಿಗೋಣ. ಬಾಯ್. ಮತ್ತೆ ಹಾಗೆ ಯಾರಾದ್ರೂ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ವಿಡಿಯೋಸ್ ಮುಂದುವರ್ಸಿ ಆಯ್ತಾ? ನಿಮ್ಗೆಲ್ಲ ಇಷ್ಟ ಆಗುತ್ತೆ ಮುಂದೆ ಬರೋ ವಿಡಿಯೋಸು. ಬಾಯ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಹಾಯ್ ಮಾಡು. ಇಲ್ಲಿ ನೋಡಿ ಫ್ರೆಂಡ್ಸ್, ಹಾಯ್ ಮಾಡು ಸೋನು. ಅಮ್ಮಗೆ ಏನಾಗಿದೆ ಹೇಳು, ಅಲ್ಲಿ ಅಲ್ಲಿ ಹೇಳು, ಅಮ್ಮಗೆ ಏನಾಗಿದೆ? ಪಿ ಆಯಿತು, ಅದಕ್ಕೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀವಿ. ಸರಿ ಸರಿ ಮಾಡಿಕೊಡು ಈಗ ನಂಗೇನು, ಸರಿ ಮಾಡಿಕೊಡು. ಹೆಂಗೆ ಸರಿ ಮಾಡಿಕೊಡು ಬೇಗ ಈಗ.